ಇಂಥವ್ರನ್ನ ನೀವು ಪ್ರೋತ್ಸಾಹ ಮಾಡಿದ್ರೆ ಇಲ್ಲಿರುವಂಥ ಸೋದರ ಬಾಂಧವ್ಯ ಸಂಪೂರ್ಣ ಹದಗೆಡುತ್ತೆ. ಹಿಂದೂ ಮುಸ್ಲಿಮರ ಮಧ್ಯೆ ಒಂದು ಭೇದ ಭಾವ ತರಲಿಕ್ಕೆ ಕಾರಣ ಇಂಥ ನೂರುಲ್ಲಾನಂಥವ್ರು. ಇವ್ರನ್ನ ಇವರು ಸಮಾಜ ಖಂಡಿಸ್ಬೇಕು, ಇವ್ರನ್ನ ಏನಂದ್ರೆ ಗಡಿಪಾರು ಮಾಡಿಬಿಡ್ಬೇಕು. ಕೆಲವು ಕಡೆಯಲ್ಲಿ ಸರ್ಕಾರ ಸಂಪೂರ್ಣ ಯಾವುದು ಓಟಿನ ರಾಜಕಾರಣದಲ್ಲಿ ಕಣ್ಣು ಮುಚ್ಚಿ ಕೂತಿದ್ದಲ್ಲ, ಕಣ್ಣು ಬಿಟ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತಿದೆ.
ಇನ್ನು ಮಲೆನಾಡಿನ ಭಾಗದಲ್ಲಿ ಕಳೆದ ಕೆಲ ವರ್ಷಗಳಿಂದ, ಕಳೆದ ಒಂದೂವರೆ ಎರಡು ವರ್ಷಗಳಿಂದ ನಿರಂತರವಾಗಿ ಗೋಹತ್ಯೆ ಹಾಗೂ ಅಕ್ರಮ ಗೋಕಳ್ಳ ಸಾಗಾಟಗಳು ನಿರಂತರವಾಗಿ ನಡೀತಾ ಇದೆ. ಇದ್ರ ಬಗ್ಗೆ ಹಲವಾರು ಪ್ರಕರಣಗಳು ಕೂಡ ಈಗ ದಾಖಲಾಗಿರುವಂಥ. ಆದರೆ ನಿನ್ನೆ ದಿನ ಕೊಪ್ಪ ತಾಲೂಕಿನ ಕಾಯಿನ ಹರಿಹರಪುರ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಕಾಳನಾಯನ ಕಟ್ಟೆಯಲ್ಲಿ ಆ ನೂರುಲ್ಲಾ ಎನ್ನುವ ವ್ಯಕ್ತಿ ಬೆಳಿಗ್ಗೆ ಒಂದು ಏಳುವರೆ ಎಂಟು ಗಂಟೆಗೆ ಸುಮಾರಿಗೆ ಬೆಳಗಿನ ಸಮಯದಲ್ಲಿಯೇ ಅವ ಎರಡು ಹಸುವನ್ನು ಕಡಿದು ಆ ಮಾಂಸ ಮಾಡಿ ಒಂದು ಹಸುವನ್ನು ನೇತು ಹಾಕಿರುವಂಥ ಒಂದು ಘಟನೆ ನಡೆದಿರುವಂಥದ್ದು. ಇದ್ರ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಏನು ಜೆ ಡಿ ಎಸ್ನ ರಾಜ್ಯ ಹಿರಿಯ ಉಪಾಧ್ಯಕ್ಷರಾಗಿರುವಂಥ ಶ್ರೀಯುತ ಸುಧಾಕರ್ ಎಸ್ ಶೆಟ್ಟಿ ಅವರಿದ್ದಾರೆ. ಆ ಸುಧಾಕರ್ ಎಸ್ ಶೆಟ್ಟಿ ಅವರೇ, ಆ ಪ್ರಮುಖವಾಗಿ ನಿನ್ನೆಯ ದಿನ ನಡೆದಿರುವಂಥ ಒಂದು ಘಟನೆ ಇಡೀ ಮಲೆನಾಡೇ ಒಂದು ರೀತಿಯಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿರುವಂಥ, ಅದರಲ್ಲೂ ಹೆಚ್ಚಿನದಾಗಿ ಏನು ಇನ್ನು ಹಿಂದೂಗಳು, ಯಾಕಂದರೆ ಹಿಂದೂಗಳು ಹೆಚ್ಚಾಗಿ ಗೋವನ್ನು ಪೂಜಿಸುವುದು. ಆದರೆ ನಿನ್ನೆ ನಡೆದಂಥ ಕಾಳನಾಯಕನ ಕಟ್ಟೆಯಲ್ಲಿ ಆ ಏನೋ ಒಂದು ಘಟನೆ ನಡೆದಿದೆ. ಈ ಒಂದು ಘಟನೆ ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್.
ನಿನ್ನೆ ಸ್ಥಳಕ್ಕೆ ನಾನು ಭೇಟಿ ಮಾಡಿದ್ದೆ. ಸ್ಥಳಕ್ಕೆ ಭೇಟಿ ಮಾಡಿದಾಗ ಅವರ ಮನೆ ಹಿಂದೆ, ನೂರುಲ್ಲಾನ ಮನೆ ಹಿಂದೆ ಒಂದು ದೊಡ್ಡ ಹಸುವಿನ ಚರ್ಮ ಸುಲ್ದು ನೇತಾಕಿದ್ದಾರೆ. ಒಂದು ಗುಡ್ಡನ ತಲೆನ ಕಡ್ದಲ್ಲಿ ಪಕ್ಕದಲ್ಲಿಟ್ಟಿದ್ದಾರೆ, ಮಾಂಸ ಮಾಡಿದ್ದಾರೆ. ಇದೆಲ್ಲ ಏನಾಗ್ತಿದೆ ಅಂದರೆ ಇವರಿಗೊಂದು ದಂಧೆ ಆಗಿಬಿಟ್ಟಿದೆ ಮಲೆನಾಡಲ್ಲಿ. ಮಲೆನಾಡಲ್ಲಿ ಹಸುಗಳನ್ನು ಕಾರಲ್ಲಿ ತೊಗೊಂಡೋಗಿ ಇನೋವಾದಲ್ಲಿ ಪಿಕಪ್ ಮಾಡಿಕೊಂಡು ಅದನ್ನು ಮಾಂಸ ಮಾಡಿ ಮಾರುವಂಥ ದೊಡ್ಡ ದಂಧೆ ಇದೆ. ಅದರಲ್ಲೂ ನಿನ್ನೆ ಘಟನೆ ಬಗ್ಗೆ ನನಗೆ ಭಾಳ ಬೇಜಾರಾಗುತ್ತೆ. ನಾವೆಲ್ಲ ಧರ್ಮ ಸಂಸ್ಕೃತಿಯಲ್ಲಿ ಪೂಜಿಸುವಂಥ ಒಂದು ಹಸುನ ಇವನು ಅಲ್ಲೇ ತಲೆ ಕಡ್ದು ಬೆಳಗ್ಗೆನೇ ನೇತಾಕ್ತಾನೆ ಅಂದರೆ ಎಷ್ಟೊಂದು ಧೈರ್ಯ. ಅದು ನಾನಾದರೂ ಅದು ಭಾಳ ಬೇಸರ ಇದೆ, ನಾನು ಖಂಡಿಸ್ತೀನಿ ಅದನ್ನು.
ಅದು ರೋಡ್ ಪಕ್ಕದಲ್ಲಿ. ಅದರ ಜೊತೆಯಲ್ಲಿ ನಿನ್ನೆ ನಡೆದಂತಹ ಘಟನೆ ಒಂದಾದರೆ, ಕಳೆದ ಕೆಲ ತಿಂಗಳಿಂದ, ಕಳೆದ ಒಂದೂವರೆ ಎರಡು ತಿಂಗಳು ನೀವು ಕೊಪ್ಪದಲ್ಲಿ ನೋಡಿರ್ಬೋದು, ಹಲವಾರು ಸಿ ಸಿ ಕ್ಯಾಮ್ರಾ ದೃಶ್ಯಗಳು ಕೂಡ ಈಗ ಬೆಳಕಿಗೆ ಬಂದಿರುವಂಥದ್ದು. ದನ ಕಳ್ಳತನ ನಿರಂತರವಾಗಿ ನಡೀತಿರುವಂಥದ್ದು. ಎಲ್ಲೂ ಒಂದು ಕಡೆ ನೋಡಿದ್ರೆ ಮಲೆನಾಡು ಗಿಡ್ಡ ಏನು ತಳಿಗಳನ್ನ ಹೆಚ್ಚಾಗಿ ಕಳ್ಳತನವನ್ನು ಮಾಡ್ತಾ ಇರೋದು ನೋಡಿದ್ರೆ ಇದೆಲ್ಲ ಒಂದು ರೀತಿ ವಿನಾಶಕ್ಕೆ ಕಾರಣವಾಗ್ತಾ ಇದೆಯಾ ಅಂತ.
ಈ ಮಲೆನಾಡು ಗಿಡ್ಡನ ತಳಿನೇ ಇವರು ತೆಗಿತಾ ಇದ್ದಾರೆ. ಅದರಲ್ಲೂ ಈ ನೂರುಲ್ಲಾನ ಅಂತವರು, ವಿಶೇಷವಾಗಿ ನೂರುಲ್ಲಾ. ಯಾಕೆ ನೂರುಲ್ಲಾ ಅಂತ ಹೇಳ್ತೀನಿ ಅಂದರೆ, ಅವನೊಬ್ಬ ಮುಸ್ಲಿಂ ಕಮ್ಯುನಿಟಿ ಅವನು. ಇಲ್ಲಿ ಹುಡುಗರು ಹಿಂದೂ ಬಜರಂಗ ದಳದ ಹುಡುಗರು ನಿನ್ನೆ ಅದನ್ನು ಹೋಗಿ ಅದನ್ನು ನಿಲ್ಲಿಸಿದ್ದಾರೆ. ಮತ್ತು ಅದನ್ನು ಅವನು ಅಲ್ಲದೆ ಇದ್ರೆ ಬೆಳಕಿಗೆ ಬರ್ತಿರ್ಲಿಲ್ಲ. ಯಾಕೆ ಇದನ್ನು ಕಮ್ಯುನಿಟಿ ತರ್ತೀನಿ, ಕಮ್ಯುನಲ್ ತರ್ಲಿಕ್ಕೆ ಹೇಳ್ತೀನಿ ಅಂದರೆ, ಯಾರು ಮುಸ್ಲಿಮ್ರನ್ನು ದ್ವೇಷ ಮಾಡಲ್ಲ, ಮುಸ್ಲಿಮರೇ ಹಿಂದೂಗಳನ್ನು ದ್ವೇಷ ಮಾಡಲ್ಲ. ಈ ಥರದ ಒಂದು ಇವರ ಕೆಲಸಗಳಿಂದ ಇಡೀ ಒಂದು ಎರಡು ಜನಾಂಗದ ಮಧ್ಯೆ ದ್ವೇಷ ತಂದಿಡ್ತಿದ್ದಾರೆ ಇವರು, ಎರಡೂ ಜನಾಂಗದ ಮಧ್ಯೆ. ಈಗೇನಾಯಿತು, ನೂರುಲ್ಲ ಹೋಗಿ ಇದು ಮಾಡ್ದ ಅಂತ ಹೇಳಿದ್ರೆ ನೂರುಲ್ಲನಿಗೆ ನಮ್ಮ ಎ ಬಿ ಪಿ ಕಾರ್ಯಕರ್ತರಿರ್ಬೋದು, ಬಜರಂಗ ದಳ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಹೋಗಿ ಗಲಾಟೆ ಮಾಡ್ತಾರೆ ನಿನ್ನೆ, ಅಲ್ಲೇ ಅದನ್ನು ಹಿಡಿತಾರೆ. ಹಾಗೇನೈತೆ, ಹಿಂದೂ ಮುಸ್ಲಿಂ ಅಂತ ಇದಕ್ಕೊಂದು ಬಣ್ಣ ಕಟ್ಟಲಿಕ್ಕೆ ದಾರಿ ಮಾಡ್ತಾರೆ ಇವರು. ಇವನಂಥವರಿಂದ ನಮ್ಮ ಮಲೆನಾಡು, ವಿಶೇಷವಾಗಿ ಶೃಂಗೇರಿ ಕ್ಷೇತ್ರ, ಈ ಇದೇನು ಹಿಂದೂ ಮುಸ್ಲಿಂ ಇಬ್ಬರ ಮಧ್ಯೆ ಕಂದಕ ಸೃಷ್ಟಿ ಮಾಡಲಿಕ್ಕೆ ಇಂಥ ಒಂದು ಕ್ರಿಮಿನಲ್ಗಳೇ ಕಾರಣ. ಮೊದಲು ಇವ್ರನ್ನ ಮಟ್ಟ ಹಾಕಬೇಕು. ಎರಡು ಜನ ಹೇಳ್ತೇನೆ, ಮುಸ್ಲಿಮರಿಗೂ ನಾನು ಹೇಳ್ತೇನೆ, ಇಂಥವ್ರನ್ನ ನೀವು ಪ್ರೋತ್ಸಾಹ ಮಾಡಿದ್ರೆ ಇಲ್ಲಿರುವಂಥ ಸೋದರ ಬಾಂಧವ್ಯ ಸಂಪೂರ್ಣ ಹದಗೆಡುತ್ತೆ. ನಾವು ಯಾರನ್ನೂ ಮುಸ್ಲಿಮರನ್ನ ವಿರೋಧಿಸೋದಿಲ್ಲ, ಮುಸ್ಲಿಮರು ಹಿಂದೂಗಳನ್ನ ಬ್ರಾಹ್ಮಣರನ್ನು ವಿರೋಧಿಸೋದಿಲ್ಲ. ಆದರೆ ವಿರೋಧಿಸುವಂಥ ಕೃತ್ಯ ಮಾಡ್ತಿದ್ದಾರೆ. ಇದಕ್ಕೆ ಒಂದು ಪಕ್ಷ ಸಪೋರ್ಟ್ ಮಾಡ್ತಾ ಇರ್ತವೆ, ಇದಕ್ಕೆ ಒಂದು ಪಕ್ಷ ಸಪೋರ್ಟ್ ಮಾಡುತ್ತೆ. ಅವನಿಗೆ ಹೋಗಿ ಬೆಂಬಲ ಕೊಡೋದು. ನಿನ್ನೆ ನಾನು ನೋಡಿದೆ, ಅವನಿಗೆ ಹೋಗಿ ಅವನಿಗೆ ಏನಾಯಿತು ಅಂತ ಅವನ ಪರ ಹೋಗಿ ಮಾತಾಡೋರು, ವಕಾಲತ್ತು ಮಾಡೋರು. ಏನಂದರೆ ಇವರು ಡಾಂಬಾಚಾರ ಹಿಂದೂಗಳು, ಅದನ್ನು ಅವ್ರಿಗೆ ಮಾಡ್ತಾರೆ ಅವರು ಓಟಿಗೋಸ್ಕರ. ಇದನ್ನು ಓಟಿಗೋಸ್ಕರ ಮಾಡಿ ಹಿಂದೂ ಮುಸ್ಲಿಮರ ಮಧ್ಯೆ ಒಂದು ಭೇದ ಭಾವ ತರಲಿಕ್ಕೆ ಕಾರಣ ಇಂಥ ನೂರುಲ್ಲಾನಂಥವರು. ಇವ್ರನ್ನ ಇವರು ಸಮಾಜ ಖಂಡಿಸ್ಬೇಕು, ಇವ್ರನ್ನ ಏನಂದ್ರೆ ಗಡಿಪಾರು ಮಾಡಿಬಿಡ್ಬೇಕು ಇವ್ರನ್ನ.
ಓಕೆ, ಯಾಕೆ ನೂರುಲ್ಲಾ ಅವರ ಮೇಲೆ ಈಗ ಮೊದಲ ಬಾರಿ ಪ್ರಕರಣ ದಾಖಲಾಗಿಲ್ಲ, ನಿನ್ನೆ ದಿನ ಮೂರನೇ ಪ್ರಕರಣ ದಾಖಲಾಗಿರುವಂಥದ್ದು. ಈ ಹಿಂದೆಯೂ ಕೂಡ ಇದೇ ರೀತಿ ಮಾಂಸ ಮಾರ ಮಾಡಿ ಅವನು ಸಿಕ್ಕಿ ಬಿದ್ದಿದ್ದ. ಕಳೆದ ಒಂದೂವರೆ ತಿಂಗಳ ಹಿಂದೆ ಕೂಡ ಅವನ ವಿರುದ್ಧ ಹರಿಹರಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಹೀಗೆ ಪದೇ ಪದೇ ಘಟನೆಗಳು ನಡೀತಾ ಇದ್ರು ಎಲ್ಲೋ ಒಂದು ಕಡೆ ಸರ್ಕಾರಗಳಾಗಿರ್ಬೋದು, ಇಲ್ಲಿನ ಸ್ಥಳೀಯ ಆಡಳಿತ ಸಂಪೂರ್ಣವಾಗಿ ಕಣ್ಮುಚ್ಚಿಕೊಳ್ತಿದ್ಯಾ ಅಂತ ಹಾಗಾದ್ರೆ?
ಕೆಲವು ಕಡೆಯಲ್ಲಿ ಸರ್ಕಾರ ಸಂಪೂರ್ಣ ಯಾವುದು ಓಟಿನ ರಾಜಕಾರಣದಲ್ಲಿ ಕಣ್ಣು ಮುಚ್ಚಿ ಕೂತಿದ್ದಲ್ಲ, ಕಣ್ಣು ಬಿಟ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತಿದೆ. ಇದು ಈ ಈ ಇದರಿಂದಲೇ ನಮ್ಮ ಈ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ, ಅವನತಿಗೆ ಹೋಗಿದೆ. ನಾವಾದರೂ ಯಾರು ಮುಸ್ಲಿಮರನ್ನು ವಿರೋಧಿಸಲ್ಲ, ನಾವು ಅಬ್ದುಲ್ ಕಲಾಮನ್ನು ವಿರೋಧಿಸಲ್ಲ, ಅಬ್ದುಲ್ ನಜೀರ್ ಸಾಬನ್ನು ವಿರೋಧಿಸಲ್ಲ. ಬಿ ಜೆ ಪಿ ಸರ್ಕಾರದಲ್ಲಿ, ಮೋದಿಯವರ ಸರ್ಕಾರ ಅಂತ ಹೇಳ್ತೀನಿ, ಮೋದಿಯವರ ಸರ್ಕಾರದಲ್ಲಿ ನಜೀರನ್ನವನ್ನ ಇವತ್ತು ತೆಲಂಗಾಣಕ್ಕೆ ರಾಜ್ಯಪಾಲರು ಮಾಡ್ತಾರೆ. ಅವರು ಯಾವ ಪಕ್ಷದಲ್ಲಿರೋ ಒಬ್ಬರು ನ್ಯಾಯವಾದಿಯವರು. ಅಂದರೆ ಇವ್ರೊಳಗಿನ ಕೊಳಕು ಮನಸ್ಸಿನವ್ರು ಇದ್ದಾರಲ್ಲ, ಇಂಥವನಿಗೆ ಸಪೋರ್ಟ್ ಮಾಡಿ ಇವ್ರು ನಮ್ಮನ್ನೆಲ್ಲರೂ ಒಂದು ಥರ ಇಡೀ ಭಯದ ವಾತಾವರಣ ತಂದುಬಿಟ್ಟಿದ್ದಾರೆ. ಸರ್ಕಾರಕ್ಕೆ, ಪೊಲೀಸ್ ಇಲಾಖೆ ಹೇಳ್ತೇನೆ, ನೀವು ಮಾಡಬೇಕಾಗಿರೋ ಕರ್ತವ್ಯನ ಸರಿಯಾದ ದೃಷ್ಟಿಯಲ್ಲಿ ಮಾಡಿ. ಯಾವುದೇ ಕಾರಣಕ್ಕೆ ಈ ಥರದ ಬಯಾಸ್ ಕೆಲಸ ಮಾಡಬೇಡಿ. ಇದನ್ನು ಅವನ ಮೇಲೆ ಕ್ರಮ ಅವನ ಮೇಲೆ ಮಾತ್ರ ಅಲ್ಲ, ಸುಮಾರು ತೋಟಗಳಲ್ಲಿ ಮಾಡ್ತಿದ್ದಾರೆ ಅಂತ ಕೇಳಿದ್ದೇನೆ, ಸುಮಾರು ಜನ ಈ ಕೆಲಸ ಮಾಡ್ತಿದ್ದಾರೆ ಅಂತ ಕೇಳಿದ್ದೇನೆ. ಅಂಥವ್ರ ಮೇಲೆ ಕ್ರಮ ಕೈಗೊಳ್ಳಿ. ಇದು ಕಾರಣ ಯಾರು ಗೊತ್ತಿದೆಯಾ? ನಾವೇ. ಯಾರು ದೇವ್ರನ್ನ ಪೂಜಿಸ್ತೀವ, ಯಾರು ದೇವರು ಅಂತೀವ, ನಾವುಗಳು ಒಂದು ಗುಡ್ಡ ಹುಟ್ಟಿದ್ರೆ ತಗೊಂಡೋಗಿ ಎಲ್ಲೋ ಹೊರಗಡೆ ತಗೊಂಡೋಗಿ ಬಿಡ್ತೀವಿ, ಬೇರೆಯವ್ರ ಮನೆ ಮುಂದೆ ಬಿಡ್ತೀವಿ. ರಾತ್ರಿ ನೋಡಿದ್ರೆ ಭಾಳ ಜನ ಆ ಹಸು ಹಾಲು ಕೊಡದಿರೋ ಹಸುನ ಇದೇ ನಾವು ಪೂಜೆ ಮಾಡೋರೆ ಕರ್ಕೊಂಡೋಗಿ ತಗೊಂಡು ಬೇರೆ ಕಡೆ ಬಿಡ್ತಾರೆ. ದಯವಿಟ್ಟು ಹೇಳ್ತೇನೆ, ನಿಮ್ಮ ಮನೆ ಗುಡ್ಡನ ನೀವು ತಗೊಂಡೋಗಿ ಕಡಿಲಿಕ್ಕೆ ಕೊಡೋದು ಒಂದೇ, ಕಡಿಯೋನ್ ಮುಂದೆ ತಗೊಂಡೋಗಿ ಬಿಡೋದು ಒಂದೇ. ಆದ್ದರಿಂದ ಈ ಕೆಲಸನ ಮಾಡಬೇಡಿ. ನಮ್ಮಲ್ಲಿನೂ ಅಷ್ಟೇ, ದುಡ್ಡಿಗೋಸ್ಕರ ಇಂಥ ಕೆಲಸ, ಕಚಡ ಕೆಲಸ ಮಾಡಬೇಡಿ.
ಕೆಲವರು ಗುಡ್ಡಗಳನ್ನ ಹಿಡಿದು ಅವರಿಗೆ ಶಾಮೀಲಾಗಿದ್ದಾರೆ. ಆ ಕೆಲಸ ಮಾಡಬೇಡಿ. ಆ ಕೆಲಸ ಮಾಡಿದ್ರೆ ನೀವು ಮಾತೃದ್ರೋಹ ಮಾಡ್ದಂಗೆ ಆಗತ್ತೆ ಅಂತ ಹೇಳ್ತೇನೆ.
ಓಕೆ, ಅದರಲ್ಲೂ ಪ್ರಮುಖವಾಗಿ ಆ ಶೃಂಗೇರಿ ಕ್ಷೇತ್ರದಲ್ಲಿ ಕೆಲವರು ಹಿಂದೂ ಹಿಂದುತ್ವ ಅಂತ ಕೆಲವರು ಬೊಬ್ಬೆ ಹೊಡಿತಾರೆ. ಆದರೆ ನಿನ್ನೆ ದಿನ ಕಾಳನಾಯಕನ ಕಟ್ಟೆಯಲ್ಲಿ ಏನು ನಿಲುವಾಗ್ಲೂ ಹಾಗೂ ಸುತ್ತಮುತ್ತಲಿನ ಯುವಕರು ಏನು ಹಿಂದೂ ಪರ ಸಂಘಟನೆ ಯುವಕರುಗಳು ಹೋಗಿ ಗೋವನ್ನು ಹಿಡಿದೇನು ಗೋಮಾಂಸವನ್ನು ಹಿಡಿದ ಸಂದರ್ಭದಲ್ಲಿ ಶೃಂಗೇರಿ ಕ್ಷೇತ್ರದ ಯಾವೊಬ್ಬ ಹಿಂದೂ ಹಿಂದುತ್ವ ಅಂತ ಬೊಬ್ಬೆ ಹೊಡೆಯುವಂತಹ ಯಾವೊಬ್ಬ ರಾಜಕೀಯ ನಾಯಕರು ಕೂಡ ಬಂದಿಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ?
ಇಲ್ಲ, ನಾನು ಹೋಗಿದ್ದೀನಲ್ಲ, ನಾನು ಹಿಂದೂ ಹೇಳ್ತೀನಿ, ಹಿಂದುತ್ವ ಅಂತ ಹೇಳ್ತೀನಿ, ನಾನು ಹೋಗಿದ್ದೀನಲ್ಲ.
ಸುಧಾಕರ್ ಶೆಟ್ಟರ್ ಹೊರತುಪಡಿಸಿ, ಸತೀಶ್ ಹೊರತುಪಡಿಸಿ ಬೇರೆ ಯಾವ ನಾಯಕರು ಕೂಡ ಅಲ್ಲಿ ಬಂದಿಲ್ಲಲ್ಲ.
ಇಲ್ಲ, ನಾನು ಅದ್ರ ಬಗ್ಗೆ ಕಾಮೆಂಟ್ ಇಲ್ಲ.
ಯಾಕೆ ಈ ರೀತಿಯಾದ ಪರಿಸ್ಥಿತಿ ಬರ್ತಾ ಇದೆ ಅಂದರೆ?
ಇಲ್ಲ, ನನ್ನ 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 ಕರ್ತವ್ಯ ನಾನು ಮಾಡಬೇಕಷ್ಟೆ, ನಾನು ಬೇರೆಯವ್ರ ಬಗ್ಗೆ ಕಾಮೆಂಟ್ ಇಲ್ಲ.
ಓಕೆ, ಈ ಸಂದರ್ಭದಲ್ಲಿ ಅಲ್ಲಿದ್ದಂಥ ಕಾರ್ಯಕರ್ತರಿಗಾಗಿರ್ಬೋದು, ಯಾಕಂದರೆ ಅವರಿಗೂ ಕೂಡ ಹಿಡಿದ ಸಂದರ್ಭ ಕೆಲವೊಂದು ಬೆದರಿಕೆಗಳು ಬೇರೆ ರೀತಿ ಬರೋದು ಸರ್ವೇ ಸಾಮಾನ್ಯ. ಆ ಕಾರ್ಯಕರ್ತರಿಗೆ ಯಾವ ರೀತಿಗೆ ಧೈರ್ಯ ತುಂಬ?
ನಾನು ಅಲ್ಲಿ ಯಾರು ನಿನ್ನೆ ಹಸು ಕಡಿಯುವಾಗ ಅದನ್ನು ಹಿಡಿದಿದ್ದೀರೋ ಅಥವಾ ಅದರ ವಿರುದ್ಧವಾದ ಚವಳಿ ಚಳವಳಿ ಮಾಡಿದ್ದೀರೋ, ಅದರ ವಿರುದ್ಧವಾಗಿ ನೀವು ಕಾನೂನು ವಿರುದ್ಧವಾಗಿ ಆದರೂ ಕೂಗಾಟ ಮಾಡಿದ್ದೀರೋ, ನೀವು ಮಾಡಿರೋ ಒಳ್ಳೆಯ ಕೆಲಸ ಮಾಡಿದ್ದೀರಿ, ನಿಮ್ಮ ಜೊತೆಯಲ್ಲಿ ನಾನಿದ್ದೀನಿ. ಯಾವುದೇ ಭಯ ಬೇಡ. ನಾವು ಭಯ ಪಟ್ಟುಬಿಟ್ರೆ ನಮ್ಮ ತೋಟದಲ್ಲಿರೋ ಹಸುನ, ನಮ್ಮ ಕೊಟ್ಟಿಗೆಯಲ್ಲಿರೋ ಹಸುನ ಕರ್ಕೊಂಡು ಹೋಗ್ಬಿಡ್ತಾರೆ ಇವರು. ಅದಕ್ಕೆ ದಾರಿಗೆ ಮಾಡಿಕೊಡ್ಬೇಡಿ. ಇದನ್ನು ಮಾಡ್ತಿರುವಂಥವನು ಕ್ರಿಮಿನಲ್ಗಳು, ಅವರು ಕಾನೂನು ಬಾಹಿರವಾಗಿ ಮಾಡ್ತಿದ್ದಾರೆ, ನೀವು ಕಾನೂನು ಪರ ಕೆಲಸ ಮಾಡ್ತಿದ್ದೀರಿ. ನೀವು ಅವರು ನ್ಯಾಯದ ವಿರುದ್ಧ ಮಾಡ್ತಿದ್ದಾರೆ, ನ್ಯಾಯದ ಪರ ಮಾಡ್ತಿದ್ದೀರಿ. ನಿಮ್ಮ ಜೊತೆಯಲ್ಲಿ ನಾನಿದ್ದೇನೆ ಅಂತ ಹೇಳ್ತೇನೆ.
ಓಕೆ, ಈ ಸಂದರ್ಭದಲ್ಲಿ ಆ ಮುಂದಿನ ದಿನಗಳಲ್ಲಿ ಏನೋ ಬಜರಂಗ್ ದಳ ಆಗಿರ್ಬೋದು, ಬೇರೆ ಹಿಂದೂಪರ ಸಂಘಟನೆಗಳು ಈ ವಿಚಾರದಲ್ಲಿ ಬೇರೆ ಬೇರೆ ಏನು ಪ್ರತಿಭಟನೆಗಳು ಅಥವಾ ಬೇರೆ ಬೇರೆ ಕರೆ ಕೊಟ್ಟರೆ ಅವರಿಗೆ ನೀವು ಯಾವ ರೀತಿಯಾದ ಬೆಂಬಲವನ್ನು ಕೊಡ್ತೀರಾ?
ನಾನು ಖಂಡಿತ ಅವರು ಈ ಥರದ ಅನೈತಿಕ ಚಟುವಟಿಕೆಗಳು, ಕಾನೂನು ಬಾಹಿರವಾದ ಚಟುವಟಿಕೆಗಳನ್ನು ತಡಿಲಿಕ್ಕೆ ನಾವೇನು ನಾವು ಕಾನೂನು ಕೈಗೆ ತಗೊಳ್ಳೋದಲ್ಲ, ಪೊಲೀಸರು ಒಪ್ಪಿಸಿದ್ದೀವಿ. ನಿನ್ನೆನೂ ಪೊಲೀಸರು ಒಪ್ಪಿಸಿದ್ದಾರೆ ಅವರು. ಈ ಥರದ ಅನೈತಿಕ ಚಟುವಟಿಕೆಗಳಿರ್ಬೋದು, ಕಾನೂನು ಬಾಹಿರವಾದ ಚಟುವಟಿಕೆಗಳಿರ್ಬೋದು, ಅಥವಾ ದನ ಕಡಿಯೋರ್ನ ಹಿಡಿಯೋದ್ರಲ್ಲಿ ಅಥವಾ ದನ ಕಡಿಯೋರ್ನ ತಡೆಯೋದ್ರಲ್ಲಿ ಪೊಲೀಸರು ಹಿಡ್ಕೊಟ್ರೆ ನಿಮ್ಮ ಜೊತೆಯಲ್ಲಿ ನಾನಿದ್ದೀನಿ. ನಿಮ್ಮ ಯಾವುದೇ ಸಮಯದಲ್ಲಿ ನನ್ನನ್ನು ಕರೆದ್ರೆ ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆ.
ನೋಡಿದ್ರಲ್ಲ, ಇದು ಏನು ರಾಜ್ಯ ಜೆ ಡಿ ಎಸ್ನ ಹಿರಿಯ ಉಪಾಧ್ಯಕ್ಷರು, ಜೆ ಡಿ ಎಸ್ನ ಮುಖಂಡರಾಗಿರುವಂಥ ಸುಧಾಕರ್ ಶೆಟ್ಟಿ ಅವರು ಹೇಳ್ತಾ ಇರೋದೇನೆಂದರೆ, ನಿನ್ನೆ ದಿನ ಅಲ್ಲಿನ ಸ್ಥಳೀಯ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಅವರು ಅನ್ಯಾಯದ ವಿರುದ್ಧ ಕೆಲಸವನ್ನು ಅಲ್ಲಿ ದನವನ್ನು ಕಡಿದು ನೂರಲ್ಲವರು ಅನ್ಯಾಯವನ್ನು ಮಾಡಿದ್ದಾರೆ. ಆದರೆ ಹಿಂದೂಪರ ಸಂಘಟನೆಗಳು ನ್ಯಾಯಯುತವಾದ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಕಾನೂನಾತ್ಮಕವಾಗಿ ಎಲ್ಲ ರೀತಿಯ ಬೆಂಬಲವನ್ನು ನಾವು ಕೊಡ್ತೇವೆ. ಅಲ್ಲದೆ ಮುಂದೆ ಯಾವುದೇ ರೀತಿಯ ಹೋರಾಟಗಳನ್ನು ಮಾಡಿದ್ರು ಕೂಡ ಹಿಂದೂಪರ ಸಂಘಟನೆಗಳ ಜೊತೆ ನಾನು ಇರ್ತೇನೆ ಇರುವುದು ಸುಧಾಕರ್ ಶೆಟ್ಟಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಅಭಿಷೇಕ್ ಶೃಂಗೇರಿ, Sahyadri Samachara, ಶೃಂಗೇರಿ.